ಭಯನ, ಕಾಳಜಿನ, ಹಿತಾಸಕ್ತಿನ? ಬಡ ರೈತರ ಹೆಸರಲ್ಲಿ ಹಗಲು ದರೋಡೆ, ಹಸಿರು ಸಂಪತ್ತಿಗೆ ತೆರಿಗೆ ಯಾಕಿಲ್ಲ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ತುಂಬಾ ಜನಕ್ಕೆ ತೆರಿಗೆ ಪದ್ಧತಿ ಬಗ್ಗೆ ಸ್ಪಷ್ಟವಾದ ಐಡಿಯಾನೇ ಇರೋದಿಲ್ಲ, ಅಥವಾ ಕೆಲವರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿರೋದಿಲ್ಲ. ನಮ್ಮಲ್ಲಿ ನೇರವಾಗಿ ತೆರಿಗೆ ಕಟ್ಟೋದು ಕಮ್ಮಿ. ಮಿಡಲ್ ಕ್ಲಾಸ್ ಜನ ಹೆಚ್ಚಿರೋ ದೇಶ ಇದು, ಬಡವರು ಜಾಸ್ತಿ ಇರೋ ದೇಶ. ಸೊ ಕೆಲವೊಂದ್ಸಲ ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಟೈಮ್ ಕೂಡ ಇರಲ್ಲ, ಅಷ್ಟು ಜೀವನದಲ್ಲಿ ಬ್ಯುಸಿ ಇರ್ತಾರೆ. ಸೊ ತುಂಬಾ ಜನಕ್ಕೆ ತೆರಿಗೆ ಅನುಭವಕ್ಕೆ ಬಂದಿರೋದಿಲ್ಲ. ಆದರೆ ಇದೇ ತೆರಿಗೆ ವಿಚಾರದಲ್ಲಿ ದೇಶದಲ್ಲಿ ದೊಡ್ಡ ಹಗಲು ದರೋಡೆ ನಡೀತಾ ಇದೆ, ದೊಡ್ಡ ಭ್ರಷ್ಟಾಚಾರ ಕೂಡ ನಡೀತಾ ಇದೆ. ನಿಮಗೆ ಆಶ್ಚರ್ಯ ಆಗುತ್ತಿದು. ಇದನ್ನ ಎಳೆ ಎಳೆಯಾಗಿ ಈ ವರದಿಯಲ್ಲಿ ಬಿಚ್ಚಿಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸರ್ಕಾರ ಅನ್ನೋದು ದೇವರಲ್ಲ, ಅದಕ್ಕೊಂದು ದೇಹ ಅಂತಿಲ್ಲ, ಕೈ ಕಾಲು ಅಂತಿಲ್ಲ, ಅಥವಾ ಅದು ದುಡಿಮೆ ಮಾಡೋಕ್ಕೆ ಯಾವುದೇ ಶಕ್ತಿ ಕೂಡ ಅದಕ್ಕಿಲ್ಲ, ಅದು ಅರ್ನ್ ಮಾಡೋದಿಲ್ಲ, ಅಥವಾ ಅದು ಏನು ತಂತಾನೇ ಏನೂ ಮಾಡೋದಿಲ್ಲ. ಜನನೇ ಸರ್ಕಾರ. ನಾವುಗಳೇ ಒಂದು ಸಿಸ್ಟಮ್ ಬೇಕು ಅಂತ ಒಂದು ಸರ್ಕಾರ ಮಾಡ್ಕೊಂಡಿದ್ದೀವಿ. ಸೊ ಆ ಸರ್ಕಾರ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಸಂಬಳದಿಂದ ಹಿಡಿದು ಅವರು ದೇಶದಲ್ಲಿ ನಮ್ಮ ಪರವಾಗಿ ಅಲ್ಲಲ್ಲಿ ರೋಡ್ ಹಾಕಕ್ಕೆ, ದೇಶದ ರಕ್ಷಣೆ ಮಾಡೋಕ್ಕೆ, ಏರ್ಪೋರ್ಟ್ ಕಟ್ಟಕ್ಕೆ, ಬೇರೆ ಬೇರೆ ಫೆಸಿಲಿಟಿ ಕೊಡೋಕ್ಕೆ ದುಡ್ಡು ಬೇಕಲ್ಲ. ಎಲ್ಲಿಂದ? ನಾವೇ ಕೊಡಬೇಕು, ಜನರೇ ಕೊಡಬೇಕು. ಅಲ್ಲಿ ಜನ ಅಂತ ಬಂದಾಗ ಎಲ್ಲರ ಹತ್ರ ಸೇಮ್ ಸಾಮರ್ಥ್ಯ ಇರಲ್ಲ. ಬಡವರಿಗೆ ಟ್ಯಾಕ್ಸ್ ಕಟ್ಟಕ್ಕೆ ಆಗದೇ ಇರ್ಬೋದು, ಮಧ್ಯಮ ವರ್ಗದವರಿಗೆ ಒಂಚೂರು ಕಟ್ಟಕ್ಕಾಗ್ಬೋದು, ಶ್ರೀಮಂತರಿಗೆ ಜಾಸ್ತಿ ಟ್ಯಾಕ್ಸ್ ಕಟ್ಟಕ್ಕಾಗ್ಬೋದು. ಇದೆಲ್ಲವೂ ಕೂಡ ತೆರಿಗೆ ಸ್ಟ್ರಕ್ಚರ್ ರೂಪುಗೊಳ್ಳೋದರ ಹಿಂದೆ ಇರುವ ಥಾಟ್ ಪ್ರೋಸೆಸ್. ಕೆಲವರಿಗೆ ಟ್ಯಾಕ್ಸ್ ಫ್ರೀ ಇರುತ್ತೆ, ಆಮೇಲೆ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್, ಸಮ್ಟೈಮ್ಸ್ ನಲ್ವತ್ತು ಪರ್ಸೆಂಟ್ ತನಕ ಕೂಡ ಸೆಸ್ ಎಲ್ಲ ಸೇರಿ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. Highest income tax slab thirty percent ಅಂದರೂ ಕೂಡ ಅತಿ ಶ್ರೀಮಂತರಿಗೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇರೋರಿಗೆ ಅದ್ರ ಮೇಲೆ ಸೆಸ್ಸು ಗಿಸ್ಸು ಅಂತೆಲ್ಲ ಹಾಕಿ ನಲವತ್ತು ಪರ್ಸೆಂಟ್ ತನಕನೂ ಎಳ್ಕೊಂಡು ಹೋಗುತ್ತೆ ಸರ್ಕಾರ. ಇದು Income Tax ಆಯಿತು. ಆದರೆ ಅದಷ್ಟೇ ಅಲ್ವಲ್ಲ, ನಮ್ಮಲ್ಲಿ ಡೈರೆಕ್ಟ್ ಟ್ಯಾಕ್ಸ್ ಇದೆ, ಇಂಡೈರೆಕ್ಟ್ ಟ್ಯಾಕ್ಸ್ ಇದೆ. ಎರಡು ರೀತಿಲಿ ಕಲೆಕ್ಟ್ ಮಾಡಲಾಗುತ್ತೆ. ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ Income Tax, ಕಂಪನಿಗಳಿಗೆ ಹಾಕಲಾಗೋ corporate tax, capital gain tax ಇವೆಲ್ಲ ಬಂದರೆ, ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ G S T, custom duty, excise duty, ಸೆಸ್ಗಳು ಇವೆಲ್ಲ ಇಲ್ಲಿ ಬರ್ತವೆ. ಇದರಲ್ಲಿ Income Tax ಏನಿದೆ, ಇದು ದೇಶಕ್ಕೆ ಅತಿ ಹೆಚ್ಚು ಆದಾಯ ತರುವ ಟ್ಯಾಕ್ಸ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈನಲ್ಲಿ Nirmala Sitharaman ಅವರು ಮಂಡಿಸಿದ Budget ಪ್ರಕಾರವೇ ನಮ್ಮ ದೇಶದ Income Tax ಹನ್ನೊಂದು ಲಕ್ಷದ ಐವತ್ತಾರು ಸಾವಿರ ಕೋಟಿ ಮೀರುತ್ತೆ. ದೇಶದಲ್ಲಿರುವ ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ತಮ್ಮ ಆದಾಯಕ್ಕೆ ತಕ್ಕಂತೆ ತೆರಿಗೆಗಳನ್ನು ಪಾವತಿ ಮಾಡ್ತಾ ಹೋಗಬೇಕು. ಆದರೆ ಇದರಲ್ಲಿ ಎಲ್ಲ ವ್ಯಕ್ತಿಗಳು, ಎಲ್ಲ ಸಂಸ್ಥೆಗಳು ತೆರಿಗೆ ಕಟ್ಟಬೇಕಾ? ಇಲ್ಲ. ಆರ್ಥಿಕ ವಲಯದಲ್ಲಿರೋ ಎರಡು ವಲಯಗಳು ಮಾತ್ರ, ಅಂದರೆ ಕೈಗಾರಿಕಾ ವಲಯ ಮತ್ತು ಸೇವಾ ವಲಯದಿಂದ ಮಾತ್ರ ತೆರಿಗೆ ಕಟ್ಟಬೇಕಾಗತ್ತೆ. ಆದರೆ ದೇಶದ ಎಕಾನಮಿಯಲ್ಲಿ ಮೂರನೇ ಅತಿ ದೊಡ್ಡ ಪಾರ್ಟ್ನರ್ ಆಗಿರೋ, ಮೂರನೇ ಅತಿ ದೊಡ್ಡ ಕೊಡುಗೆಯನ್ನು ಕೊಡೋ ಕೃಷಿ ಕ್ಷೇತ್ರಕ್ಕೆ ಮಾತ್ರ ತೆರಿಗೆನೇ ಅನ್ವಯ ಆಗಲ್ಲ. ಶ್ರೀಮಂತ ರೈತರಿಗೂ ತೆರಿಗೆ ಇಲ್ಲ. ಕಾನೂನಿನಲ್ಲಿ ಇರೋದಾದ್ರೂ ಏನು ಸ್ನೇಹಿತರೆ? ಭಾರತದಲ್ಲಿ Income Tax Act nineteen sixty one ಪ್ರಕಾರ ಎಲ್ಲರ ಮೇಲೂ ಆದಾಯ ತೆರಿಗೆ ವಿಧಿಸೋಕೆ ಅವಕಾಶ ಇದೆ. ಆದರೆ ಅದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಲಾಗಿದೆ, ಕೃಷಿ ವಲಯಕ್ಕೆ ಇದು ಅನ್ವಯ ಆಗಲ್ಲ ಅಂತ. ಬರೀ I T R file ಮಾಡಿದ್ರೆ ಸಾಕು. ಐದು ಸಾವಿರ ರೂಪಾಯಿ ತನಕ I T R form number ಒಂದನ್ನು ಫೈಲ್ ಮಾಡಬೇಕು. ಐದು ಸಾವಿರದ ಮೇಲಿದ್ರೆ I T R form number two file ಮಾಡಬೇಕು. ಅದನ್ನು ಹೊರತುಪಡಿಸಿ ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಸೆಕ್ಷನ್ ಟೂ ಒನ್ ಎ ಪ್ರಕಾರ ಕೃಷಿ ಆದಾಯ ಅಂತ ಪರಿಗಣಿಸಬೇಕು ಅಂದರೆ ಅದು ಕೃಷಿಗೆ ಮಾತ್ರ ಬಳಸಬೇಕು ಅಂತ ಹೇಳಿದೆ. ಜೊತೆಗೆ ಆ ಕೃಷಿ ಭೂಮಿಯನ್ನು ಬೇರೊಬ್ಬರಿಗೆ ಕೊಟ್ಟು ಬಾಡಿಗೆ ಕಲೆಕ್ಟ್ ಮಾಡಿದ್ರೂ ಕೂಡ ಅದು ಕೃಷಿ ಆದಾಯದ ವ್ಯಾಪ್ತಿಗೇನೆ ಬರುತ್ತೆ. ಆದರೆ ಇದರಲ್ಲಿ ನೀವು ಎಷ್ಟೇ ಆದಾಯ ಪಡೆದ್ರೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಕೇವಲ I T R file ಮಾಡಿದ್ರೆ ಸಾಕು. ಅದನ್ನು ಮಾಡಿ ಸರ್ಕಾರಕ್ಕೆ ತಮ್ಮ ಆದಾಯದ ಬಗ್ಗೆ ಮಾಹಿತಿ ಕೊಟ್ಬಿಟ್ರೆ ಅದರಿಂದ ಬಂದ ಆದಾಯಕ್ಕೆ ಒಂದು ಸಿಂಗಲ್ ಪೈಸೆನೂ ಕೂಡ ತೆರಿಗೆ ಕಟ್ಟಬೇಕಾಗಿಲ್ಲ. ಇಲ್ಲಿ ಒಂದು ವಿಚಾರ ಗಮನಿಸೋದಾದರೆ, ಕಾಫಿ, ಟೀ, ರಬ್ಬರ್ನಂತಹ ಕೆಲವೇ ಕೆಲವು ಕಮರ್ಷಿಯಲ್ ಬೆಳೆಗಳಿಗೆ ತೆರಿಗೆ ಇದೆ. ಆದರೆ ಅಲ್ಲೂ ಕೂಡ ಅಡಿಕೆಗೆ, ತೆಂಗಿಗೆ ಇಲ್ಲ, ಟ್ಯಾಕ್ಸ್ ಇಲ್ಲ. ಅದು ಕೂಡ ಅಗ್ರಿಕಲ್ಚರಲ್ ಇನ್ಕಮ್ ಅಂತಾನೆ ಕನ್ಸಿಡರ್ ಮಾಡಲಾಗುತ್ತೆ. ಉಳಿದಂತೆ ಕೆಲವೇ ಕೆಲವು ಬೆಳೆಗಳಿಗೆ, ಕಮರ್ಷಿಯಲ್ ಕ್ರಾಪ್ಸ್ಗೆ, ವಾಣಿಜ್ಯ ಬೆಳೆಗಳಿಗೆ ತೆರಿಗೆ ಇದೆ ಅಂತ ಹೇಳಿದ್ವಲ್ಲ, ಅಲ್ಲೂ ಕೂಡ ಈ ರಬ್ಬರ್, ಕಾಫಿ, ಟೀಗೆ ಪೂರ್ತಿ ದುಡ್ಡಿಗೆ, ಪೂರ್ತಿ ಇನ್ಕಮಿಗೆ ಟ್ಯಾಕ್ಸ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆದಾಯಕ್ಕೂ ಟ್ಯಾಕ್ಸ್ ಇಲ್ಲ. ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ಟೀ ಎಸ್ಟೇಟ್ ಇದೆ ನಿಮಗೆ, ಟೀ ಎಸ್ಟೇಟ್ ಮೂಲಕ ನೀವು ಇನ್ಕಮ್ ಜನರೇಟ್ ಮಾಡ್ತಾ ಇದ್ದೀರಿ ಅಂದರೆ ನೀವು ಒಂದು ಸಾವಿರ ಕೋಟಿ ರೂಪಾಯಿ ಗಳಿಸಿದ್ರೆ ಆ ಒಂದು ಸಾವಿರ ಕೋಟಿ ರೂಪಾಯಲ್ಲಿ ನಲವತ್ತು ಪರ್ಸೆಂಟ್ ಮಾತ್ರ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ನಾನ್ನೂರು ಕೋಟಿ ಮಾತ್ರ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ಉಳಿದ ಅರವತ್ತು ಪರ್ಸೆಂಟಿಗೆ ಟ್ಯಾಕ್ಸೇ ಇಲ್ಲ. ಹಾಗೆ ರಬ್ಬರ್ ಬೆಳೆದ್ರೂ ಕೂಡ ಅಷ್ಟೇ ಅರವತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಫ್ರೀ. ಉಳಿದಿರೋ ಮೂವತ್ತೈದು ಪರ್ಸೆಂಟ್ ಇನ್ಕಮಿಗೆ ಮಾತ್ರ ಆಮೇಲೆ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಅನ್ವಯ ಆಗೋದು. ಆ ರೀತಿ ಇದೆ. ಕಾಫಿಗಂತೂ ಎಪ್ಪತ್ತೈದು ಪರ್ಸೆಂಟ್ ಆದಾಯ ತನಕ ತೆರಿಗೆನೇ ಇಲ್ಲ. ಇಪ್ಪತ್ತೈದು ಪರ್ಸೆಂಟ್ ಇನ್ಕಮ್ ಮಾತ್ರ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ಇಷ್ಟನ್ನು ಬಿಟ್ಟರೆ ಉಳಿದ ಯಾವುದೇ ತೆರಿಗೆ ಆದಾಯಕ್ಕೆ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಹೀಗಾಗಿನೇ ಇಲ್ಲಿ ಕೃಷಿ ಆದಾಯಕ್ಕೆ ಇಲ್ಲಿ ತೆರಿಗೆ ಬೇಕು ಅಂತ ತುಂಬ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಜಾರಿಗೆ ತರೋಕೆ ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಕೊಡೋ ಕಾರಣ ಏನು ಗೊತ್ತಾ? ನಾನಾ ರೀತಿಯ ವಾದ ಇದೆ ಅಲ್ಲಿ. ಒಂದು, ರೈತರು ಪಾಪ ಕಷ್ಟದಲ್ಲಿದ್ದಾರೆ ಅನ್ನೋ ಒಂದು ವಿಚಾರ ಬರುತ್ತೆ. ಮೊದಲೇ ಕೃಷಿ ಕ್ಷೇತ್ರ ಲಾಸ್ನಲ್ಲಿದೆ, ಸೊ ಕೃಷಿ ಕ್ಷೇತ್ರವನ್ನು ಮೇಲೆತ್ತಬೇಕು, ತೆರಿಗೆ ಜಾಸ್ತಿ ಮಾಡಿದ್ರೆ ಕಷ್ಟ ಅನ್ನೋ ವಾದ ಇದೆ. ಜೊತೆಗೆ ನಮ್ಮಲ್ಲಿ ರೈತರು ಅನ್ನೋದು ಒಂದು ಭಾವನಾತ್ಮಕ ವಿಚಾರ ಆಗಿ ಹೋಗಿದೆ. ಅಲ್ಲದೆ ಅತಿ ದೊಡ್ಡ ವೋಟ್ ಬ್ಯಾಂಕ್ ಕೂಡ ಹೌದು. ಸೊ ನಮ್ಮ ರಾಜಕಾರಣಿಗಳು ವೋಟ್ ಬ್ಯಾಂಕ್ ಡಿಸ್ಟರ್ಬ್ ಮಾಡುವಂಥ ಯಾವುದೇ ಕೆಲಸಕ್ಕೆ ಕೈ ಕೂಡ ಹಾಕೋದಿಲ್ಲ. ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರ ಕೂಡ ಇದೆ, ದೇಶದ ಫುಡ್ ಸೆಕ್ಯೂರಿಟಿ ವಿಚಾರ. ಈಗ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಿ ದುಡ್ಡು ಮಾಡೋವನಿಗೂ, ಬಿಸ್ನೆಸ್ ಮಾಡಿ ದುಡ್ಡು ಮಾಡೋವನಿಗೂ, ಈ ಕೃಷಿಯಲ್ಲಿ ಇನ್ವೆಸ್ಟ್ ಮಾಡಿ ಮಾನ್ಸೂನ್ ಜೊತೆ ಜೂಜಾಡಿ ಮಳೆ ಬಂತು, ಬಿಸಿಲು ಜಾಸ್ತಿ ಆಯಿತಾ, ಪ್ರವಾಹ ಬಂತ, ಅದೆಲ್ಲ ಎದುರಿಸ್ಕೊಂಡು ಕೃಷಿ ಮಾಡೋನ್ಗೂ ಸೇಮ್ ನೋಡ್ತೀರಾ ಅಂತ ಹೇಳಿದ್ರೆ ಯಾರು ಕೃಷಿ ಮಾಡ್ತಾರೆ, ದೇಶದ ಆಹಾರ ಭದ್ರತೆ ಕತೆ ಏನು ಅನ್ನೋ ಫ್ಯಾಕ್ಟ್ರಿ ಎಲ್ಲ ಬರುತ್ತೆ. ಹಿಸ್ಟಾರಿಕಲಿ ಭಾರತ ಅಮೆರಿಕದಿಂದ ಹಡಗು ಬಂದು ಮುಂಬೈನಲ್ಲಿ ನಿಂತರೆ ಮಾತ್ರ ಹೊಟ್ಟೆಗೆ ಅನ್ನ ಅಥವಾ ಗೋಧಿ ಅನ್ನೋ ಪರಿಸ್ಥಿತಿಯನ್ನು ನೋಡಿತ್ತು ದೇಶ. ಪ್ರೈಮ್ ಮಿನಿಸ್ಟರ್ ಊಟ ಒಂದು ಹೊತ್ತು ಕಮ್ಮಿ ಮಾಡಿ ಅಂತ ಹೇಳಿ ದೇಶದ ಜನಕ್ಕೆ ಕರೆ ಕೊಟ್ಟಂಥ ದಿನಗಳು ಕೂಡ ಇದ್ವು. ನಿಮ್ಮ ಹಿತ್ತಲಲ್ಲಿ ಜಾಗ ಇದ್ರೆ ಅಲ್ಲೇ ಬೆಳ್ಕೊಳ್ಳಿದ್ದು, ಆಹಾರ ಇಲ್ಲ ದೇಶದಲ್ಲಿ ಅಂತ ಹೇಳಿರೋ ದಿನಗಳು ಕೂಡ ಇತ್ತು. ಹಾಗಾಗಿ ಅಂತಹ ಒಂದು ಭಯಂಕರವಾದ ಮೆಮೊರಿಯನ್ನು ದೇಶ ಇನ್ನೂ ಕೂಡ ಹೊಂದಿದೆ. ಹಾಗಾಗಿ ನೂರ ನಲವತ್ತು ಕೋಟಿ ಜನರ ಆಹಾರದ ವಿಚಾರವನ್ನು ನಾವು ಫಾರಿನ್ ಕಂಟ್ರೀಸ್ ಥರ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿಕೊಂಡು ಹಂಗೆ ನೋಡೋಕ್ಕಾಗಲ್ಲ. ಯಾವುದೋ ಒಂದು ಸಣ್ಣ ದೇಶ ಆದರೆ ಇಂಪೋರ್ಟ್ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದು. ನೂರ ನಲವತ್ತು ಕೋಟಿ ಜನಕ್ಕೆ ಇಂಪೋರ್ಟ್ ಮಾಡೋಕ್ಕೆ ಸಡನ್ನಾಗಿ ನಾವು ಎಲ್ಲಿಂದ ತರೋಣ, ಯಾರು ಕೊಡ್ತಾರೆ, ಯಾರ ಕೈ ಕೊಟ್ಟರೆ ಆಮೇಲೆ ಹೊಟ್ಟೆಗೆ ಏನು ತಿನ್ನೋದು, ಈ ರೀತಿ ಪ್ರಶ್ನೆ ಎಲ್ಲ ಇದೆಯಲ್ಲ. ಹಾಗಾಗಿ ಆಹಾರದ ಭದ್ರತೆ ಎಲ್ಲಕ್ಕಿಂತ ದೊಡ್ಡ ವಿಚಾರ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇರೋ ರಾಷ್ಟ್ರಕ್ಕೆ. ಹಾಗಾಗಿ ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡ್ತಿರೋ ಕೃಷಿ ವಲಯ ಇದೆಯಲ್ಲ, ಆಲ್ರೆಡಿ ಒಂದಷ್ಟು ಪಟ್ಟಿ ಮಾಡಿದ್ವಿ. ಅದ್ರ ನಡುವೆ ಟ್ಯಾಕ್ಸ್ ಅನ್ನೋದು ಕೂಡ ಎಕ್ಸ್ಟ್ರಾ ಆ್ಯಡ್ ಆಗೋದು ಬೇಡ, ಅದನ್ನು ಬಿಟ್ಟು ಬಿಡೋಣ, ಅದ್ರ ಪಾಡಿಗೆ ಆ ಬೆಂಕಿ ಕೈ ಹಾಕೋದು ಬೇಡ. ಆಹಾರ ಭದ್ರತೆ ಅನ್ನೋ ಒಂದು ವಿಚಾರ ಕೂಡ ನಮ್ಮ ಸರ್ಕಾರಗಳ ಮನಸ್ಸಲ್ಲಿ, ನೀತಿ ನಿರೂಪಕರ ಮನಸ್ಸಲ್ಲಿ ಹಾಗೂ ಜನರ ಮನಸ್ಸಲ್ಲೂ ಕೂಡ ಅಚ್ಚೊತ್ತು ಬಿಟ್ಟಿದೆ. ಹಾಗಾಗಿನೇ ಅರ್ಧ ಎಕರೆ ಇರೋ ರೈತನಿಗೂ ಟ್ಯಾಕ್ಸ್ ಇಲ್ಲ, ನೂರು ಸಾವಿರ ಎಕರೆ ಇರೋ ರೈತನಿಗೂ ಕೂಡ ಟ್ಯಾಕ್ಸ್ ಇಲ್ಲ, ಐನೂರು ಎಕರೆ ಇರೋ ರೈತನಿಗೂ ಟ್ಯಾಕ್ಸ್ ಇಲ್ಲ, ಕೋಟಿಗಟ್ಟಲೆ ದುಡಿಯೋ ರೈತನಿಗೂ ಕೂಡ ಕೃಷಿ ಆದಾಯಕ್ಕೆ Income Tax ಇಲ್ಲ. ಹಾಗಾಗಿ ಸ್ನೇಹಿತರೆ, ಕಷ್ಟಪಟ್ಟು ಓದಿ ನಗರಕ್ಕೆ ಬಂದು ಹದಿನೈದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನಲವತ್ತು ಸಾವಿರ ಅಂತ ನಿಧಾನಕ್ಕೆ ಉದ್ಯೋಗವನ್ನು ಆರಂಭ ಮಾಡಿ ನಿಧಾನಕ್ಕೆ ಜೀವನವನ್ನು ಕಟ್ಕೊಳ್ಳುವಂಥ ಮಧ್ಯಮ ವರ್ಗ ಇದೆಯಲ್ಲ, ಅವ್ರಿಗೊಂದು ಬೇಜಾರೇನು ಅಂತ ಹೇಳಿದ್ರೆ, ನಾವು ದುಡಿಯೋ ದುಡ್ಡಿಗೆ ಸ್ಯಾಲ್ರಿ ಟ್ಯಾಕ್ಸ್ ಕಟ್ ಮಾಡ್ಕೊಂಡು ಸ್ಯಾಲ್ರಿ ಕೊಡ್ತಾರೆ. ಏಳು ಲಕ್ಷ ದಾಟಂಗಿಲ್ಲ, ಟ್ಯಾಕ್ಸ್ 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 ಅಂತ ಬಂದ್ಬಿಡ್ತಾರೆ. ಹತ್ತು ಲಕ್ಷ ದಾಟಿದ್ರೆ ಮುಗ್ದೇ ಹೋಯ್ತು, ಕಿತ್ಕೊಂಡು ತಿಂತಾರೆ. ಹದಿನೈದು ಲಕ್ಷ ಏನಾದರೂ ಸ್ಯಾಲ್ರಿ ದಾಟ್ಬಿಡ್ತು ಅಂತ ಹೇಳಿದ್ರೆ ಮೂವತ್ತು ಪರ್ಸೆಂಟ್ ಜಡದೇ ಬಿಡ್ತಾರೆ. ಆದರೆ ಕೋಟ್ಯಂತರ ದುಡಿಯೋ ರೈತರಿಗೆ, ದೊಡ್ಡ ರೈತರಿಗೆ, ಶ್ರೀಮಂತ ರೈತರಿಗೆ ಅವ್ರಿಗೆ ಇಲ್ವೇ ಇಲ್ವಲ್ಲ ಟ್ಯಾಕ್ಸ್ ಅನ್ನೋ ಬೇಜಾರು ಮಧ್ಯಮ ವರ್ಗಕ್ಕೆ ತುಂಬ ದೊಡ್ಡ ಪ್ರಮಾಣದಲ್ಲಿದೆ. ಅದಕ್ಕೆ ಸಪೋರ್ಟ್ ಮಾಡೋಕೆ ಒಂದಷ್ಟು ಡೇಟಾ ಕೂಡ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರನೇ ಕೊಟ್ಟಿರೋ ಲೆಕ್ಕಾಚಾರದ ಪ್ರಕಾರ ದೇಶದ ಗ್ರಾಮೀಣ ಪ್ರದೇಶದಲ್ಲಿ ದೊಡ್ಡ ರೈತರು ಅಂದರೆ ಹತ್ತು ಎಕರೆಗಿಂತ ಹೆಚ್ಚು ಕೃಷಿ ಭೂಮಿ ಹೊಂದಿರೋ ರೈತರ ಪ್ರಮಾಣ ಒಟ್ಟು ರೈತರ ಪೈಕಿ ಶೇಕಡ ಎರಡರಷ್ಟು ಮಾತ್ರ ಇದೆ. ಆದರೆ ಅವರ ಹತ್ರ ಭೂಮಿ ಎಷ್ಟಿದೆ ಗೊತ್ತಾ? ಒಟ್ಟು ರೈತರ ಪೈಕಿ ಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಭೂಮಿ ಅವರ ಹತ್ರನೇ ಇದೆ. ಎರಡು ಸಾವಿರದ ಒಂದರ ಟೈಮ್ನಲ್ಲಂತೂ ಇದು ಹನ್ನೊಂದು ಪರ್ಸೆಂಟ್ ಇತ್ತು. ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ದೇಶದಲ್ಲಿ ಕೃಷಿ ಆದಾಯದ ಕುರಿತು ಒಂದು ಮಾಹಿತಿಯನ್ನು ಕೊಡ್ತು. I T R file ಮಾಡಿದ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತೈದು ಕೇಸ್ಗಳಲ್ಲಿ ಸುಮಾರು ಆರು ಸಾವಿರದ ಏಳ್ನೂರ ಎಪ್ಪತ್ತೆಂಟು I T ಆರ್ಗಳ ಆದಾಯ ಐದು ಲಕ್ಷ ರೂಪಾಯಿ ಮೀರಿದೆ. ಅಂದರೆ ಇಷ್ಟು ರೈತರು ಐದು ಲಕ್ಷಕ್ಕೂ ಅಧಿಕ ರೂಪಾಯಿಯನ್ನು ಗಳಿಸ್ತಾ ಇದ್ದಾರೆ. ಅದು ಲೆಕ್ಕಕ್ಕೆ ಸಿಕ್ಕಿರೋದು, ಇನ್ನು ಲೆಕ್ಕಕ್ಕೆ ಸಿಗದೇ ಇರೋದು ಇನ್ನೆಷ್ಟಿರುತ್ತೆ. ಸೊ ಹೀಗಾಗಿ ಇನ್ನು ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸೋ ರೈತರು ಕೂಡ ಇದ್ದಾರಲ್ಲ, ನೂರಾರು ಎಕರೆ, ಕೆಲವರೆಲ್ಲ ಸಾವಿರಾರು ಎಕರೆ ಲೆಕ್ಕದಲ್ಲಿ ಆಸ್ತಿಗಳನ್ನು ಮಾಡ್ಕೊಂಡಿರುವಂತಹ ಕಾರ್ಪೊರೇಟ್ ರೈತರು ಕೂಡ ಇದ್ದಾರಲ್ಲ, ಅವ್ರಿಗೂ ಕೂಡ ತೆರಿಗೆ ಹಾಕಿದ್ರೆ ಒಳ್ಳೇದಲ್ವಾ ಅನ್ನೋದು ಕೆಲವರ ವಾದ ಇದೆ.
ಸರ್ಕಾರಕ್ಕೂ ಲಾಭ ಆಗುತ್ತೆ, ಜೊತೆಗೆ ನಾವು ರೈತರು ಅಂತ ಒಂದು ಟೈಮ್ನಲ್ಲಿ ಅಮಿತಾಬ್ ಬಚ್ಚನ್ ಕೂಡ ನಾನು ರೈತ ಅಂತೇಳಿ ಡಿಕ್ಲೇರ್ ಮಾಡ್ಕೊಂಡಿದ್ರಂತೆ. ಇದು ರೈ ಕೃಷಿ ಮಾಡಿ ಬಂದಿರೋ ದುಡ್ಡು ಅಂತ ಹೇಳಿದ್ರಂತೆ. ನಮ್ಮಲ್ಲೂ ಕೂಡ ಘಟಾನುಘಟಿ ಬಂಡೆಯಂತಹ ವ್ಯಕ್ತಿಗಳು ಕೆಲವರೆಲ್ಲ ಇದು ಸಾವಿರಾರು ಕೋಟಿ ಇದು ಇದು ಕೃಷಿ, ಆಲೂಗೆಡ್ಡೆ ಕೃಷಿ ಮಾಡಿ ಬಂದಿರೋದು ಅಂತ ಹೇಳಿದ್ರಂತೆ. ಸೊ ಇದೇನು ಹೇಳುತ್ತೆ ಅಂತ ಹೇಳಿದ್ರೆ, ಇದು ಕೃಷಿ ಇನ್ಕಮ್ ಅಂತ ಹೇಳಿ ತುಂಬ ಜನ ಭ್ರಷ್ಟಾಚಾರ ಮಾಡೋ ಚಾನ್ಸಸ್ ಕೂಡ ಇದೆ. ಅದ್ರ ದೊಡ್ಡ ಕಥೆನೇ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಎ ಜಿ ಒಂದು ರಿಪೋರ್ಟ್ ಅನ್ನ ಕೊಡ್ತು. ಕಪ್ಪು ಹಣದ ಮೂಲ ಎಲ್ಲೆಲ್ಲಿದೆ, Black Money ಯಾವ್ಯಾವ ಸೋರ್ಸಲ್ಲಿದೆ ಅಂತ, ಯಾವ ಥರ ಕಪ್ಪು ಹಣವನ್ನು ವೈಟ್ ಮಾಡ್ತಿದ್ದಾರೆ ಅಂತ ಹುಡುಕ್ತು. ಆಗ ಎಲ್ಲಕ್ಕಿಂತ ಮುಖ್ಯವಾಗಿ ಹೈಲೈಟ್ ಆಗಿದ್ದೇನು ಗೊತ್ತಾ? ಅಗ್ರಿಕಲ್ಚರಲ್ ಇನ್ಕಮ್ ಅನ್ನೋ ವಿಚಾರ, ಕೃಷಿ ಆದಾಯ ಅಂತ ತೋರಿಸ್ಕೊಂಡಿರೋದು. ಒಂದೇ ವರ್ಷ ಸುಮಾರು ಐನೂರು ಕೋಟಿ ರೂಪಾಯಿಯನ್ನ ಬ್ಲ್ಯಾಕ್ನಿಂದ ವೈಟ್ ಮಾಡಲಾಗಿದೆ ಕೃಷಿ ಆದಾಯ ಅಂತ ಹೇಳಿಕೊಂಡು ಅಂತ ಸಿ ಎ ಜಿ ರಿಪೋರ್ಟ್ ಕೊಟ್ಟಿತ್ತು. ಏನಿದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಕೇಳಿದ್ರೆ, ಉದಾಹರಣೆಗೆ ಯಾವುದೋ ಒಬ್ಬ ಉದ್ಯಮಿ ಇರ್ತಾನೆ ಅಂತ ಅನ್ಕೊಳ್ಳಿ, ಅಥವಾ ರಾಜಕಾರಣಿ ಇರ್ತಾನೆ, ಬಂಡೆಯಂತಹ ಗಟ್ಟಿ ರಾಜಕಾರಣಿ ಇರ್ತಾನೆ ಅಂತ ಅನ್ಕೊಳ್ಳಿ. ಆತ ಸಾಕಷ್ಟು ಮೂಲಗಳಿಂದ ಆದಾಯ ಗಳಿಸ್ತಾ ಇರಬಹುದು, ಒಂದು ವಿಮಾನ ತಯಾರಿಸೋ ಉದ್ಯಮವನ್ನು ಕೂಡ ಹೊಂದಿರ್ಬೋದು, ಜೊತೆಗೆ ಹತ್ತು ಎಕರೆಯಲ್ಲಿ ಕೃಷಿಯನ್ನು ಕೂಡ ಮಾಡಿರ್ಬೋದು. ಸೊ ಈತ ತನ್ನ ರಾಜಕಾರಣದಲ್ಲಿ ಅಥವಾ ತನ್ನ ಕಂಪನಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಮಾಡಿ, ತೆರಿಗೆ ಗಳ್ಳತನ ಮಾಡಿ, ಕ್ಯಾಶ್ ಜಾಸ್ತಿ ಬರೋ ಇನ್ಕಮ್ ಏನಾದರೂ ಇದ್ದರೆ, ಅವ್ರ ಯಾವುದೋ ಕೆಫೆನೋ ಹೋಟೆಲೋ ಏನಾದರೂ ಇದ್ದರೆ ಅಲ್ಲಿ ಕ್ಯಾಶ್ ಜಾಸ್ತಿ ಬರುತ್ತಲ್ಲ, ಉದಾಹರಣೆಗೆ ಹೇಳ್ತಿರೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಆ ಕ್ಯಾಶನ್ನು ಅಲ್ಲಾದರೆ ಟ್ಯಾಕ್ಸ್ ಕಟ್ಟಬೇಕು. ಕೃಷಿ ಆದಾಯ ಅಂತ ಹೇಳಿಬಿಟ್ರೆ ಅದನ್ನು ಟೊಮೆಟೊ ಬೆಳೆದೆ, ಈರುಳ್ಳಿ ಬೆಳೆದೆ, ಈ ಮಂಡಿಲಿ ಮಾರಿಬಿಟ್ಟೆ, ರೋಡ್ ಸೈಡ್ ಮಾರಿಬಿಟ್ಟೆ, ಆಲೂಗೆಡ್ಡೆ ತಗೊಂಬಂದು ತೂಕ ಹಾಕಿ ನಾನೇ ಕೊಟ್ಬಿಟ್ಟೆ, ಕ್ಯಾಶ್ ಕೊಟ್ಟರು. ಸೊ ಇದು ಅಗ್ರಿಕಲ್ಚರಲ್ ಇನ್ಕಮ್ ಅಂತ ಹೇಳಿದ್ರೆ ಆ ಕರಿ ಹಣ ಬಿಳಿ ಹಣ ಆಯ್ತಲ್ಲ, ಟ್ಯಾಕ್ಸ್ ಬೇರೆ ಕಟ್ಟಂಗಿಲ್ಲ. ಈ ಥರ ನಡೆದಿಲ್ಲ ಅಂತಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಈ ರೀತಿಯ ಕೃಷಿ ಆದಾಯಕ್ಕೆ ಸಂಬಂಧಪಟ್ಟಂತೆ ಆಘಾತಕಾರಿ ವಿಚಾರ ಹೊರಬಿದ್ದಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಸಾಲಲ್ಲಿ ನಮ್ಮ ಕೃಷಿ ಜಿ ಡಿ ಪಿ ಮೌಲ್ಯ ಇದ್ದಿದ್ದು ಬರೀ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ. ಆದರೆ ಅವತ್ತು ಕೃಷಿ ಆದಾಯ ಅಂತ ಈ ರೀತಿ ತೋರಿಸ್ಕೊಂಡವ್ರದ್ದು ಟೋಟಲ್ ಅಮೌಂಟ್ ಎಷ್ಟಾಗಿತ್ತು ಗೊತ್ತಾ? ಹತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರದ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ. ಕೃಷಿ ಜಿ ಡಿ ಪಿ ಇದ್ದಿದ್ದೇ ಅವಾಗ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ. ಆದರೆ ಕಪ್ಪು ಕುಳಗಳು ಇದು ಅಗ್ರಿಕಲ್ಚರಲ್ ಇನ್ಕಮ್ ಅಂತ ತೋರಿಸ್ಕೊಂಡಿರೋ ಅಮೌಂಟ್ ಹತ್ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಗೂ ಅಧಿಕ. ಕಪ್ಪು ಹಣದ ಪ್ರವಾಹ ಯಾವ ಥರ ಹರಿತಾ ಇದ್ದಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಹೀಗಾಗಿನೇ ಎಲ್ಲ ಹೋಲ್ಸೇಲ್ ಆಗಿ ತೆರಿಗೆನೇ ಇಲ್ಲ ಅಂತ ಹೇಳೋದ್ರ ಬದಲಿಗೆ ಶ್ರೀಮಂತ ರೈತರಿಗೆ, ಅತಿ ದೊಡ್ಡ ಆದಾಯವನ್ನು ತೋರಿಸೋರಿಗೆ, ಈಗ ಮಾಮೂಲಿ ಇಲ್ಲಿ ಹದಿನೈದು ಲಕ್ಷ ಸ್ಯಾಲ್ರಿ ದಾಟಿದ ತಕ್ಷಣ ಮೂವತ್ತು ಪರ್ಸೆಂಟ್ ಜಡಿತೀರಲ್ಲ ನೀವು, ಅಲ್ಲೂ ಓಕೆ ಡಬಲ್ ವಿನಾಯಿತಿನೇ ಕೊಡಿ, ಬಟ್ ತನ್ನಿ ಅನ್ನೋ ಒಂದು ಆಗ್ರಹವನ್ನು ಮಧ್ಯಮ ವರ್ಗ ಮಾಡ್ತಾ ಇದೆ. ಆದರೆ ಸರ್ಕಾರಗಳು ಮಾತ್ರ ಬಾಯಿನೇ ಬಿಡ್ತಾ ಇಲ್ಲ ಈ ವಿಚಾರದಲ್ಲಿ. ಸರ್ಕಾರಗಳು ಸುಮ್ಮನಿರೋದೇಕೆ? ಒಂದು ಆಲ್ರೆಡಿ ಹೇಳಿದ್ವಿ ನಿಮಗೆ, ಒಂದಷ್ಟು ಕಾರಣಗಳನ್ನು ಪಟ್ಟಿ ಮಾಡಿದ್ವಿ. ಇನ್ನೊಂದೇನು ಗೊತ್ತಾ, ಪೊಲಿಟಿಷಿಯನ್ಸ್ ದೊಡ್ಡ ಕಳ್ಳರಿದ್ದಾರೆ. ಕೋಟ್ಯಾಂತರ ಮೌಲ್ಯದ ಆಸ್ತಿ ಹೊಂದಿರೋರು ಕೂಡ ಅಫಿಡವಿಟ್ನಲ್ಲಿ ನಾನು ರೈತ ಅಂತ ತೋರಿಸಿರ್ತಾರೆ. ಕಬ್ಬು ಬೆಳೆದೆ, ಬಾಳೆ ಹಾಕಿದ್ದೆ, ಶುಂಠಿ ಹಾಕಿದ್ದೆ, ಆಲೂಗಡ್ಡೆ ಹಾಕಿದ್ದೆ ಅಂತ ಸಬೂಬು ಕೊಡ್ತಾರೆ. ಎಷ್ಟು ಜನ ಉತ್ತು ಬಿತ್ತು ಮಣ್ಣಿನ ಮಕ್ಕಳು ಕೃಷಿಯನ್ನು ಜೀವನ ಅಂತ ನಂಬ್ಕೊಂಡಿದ್ದಾರೋ ಗೊತ್ತಿಲ್ಲ, ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ ಬಿಡಿ. ಸೊ ಕಳೆದ ಏಳೆಂಟು ದಶಕಗಳಿಂದ ಇದೇ ಆಟ ನಡೀತಾ ಇದೆ. ನಮ್ಮ ರಾಜಕಾರಣಿಗಳು ಕೂಡ ಸಾಮಾಜಿಕ ಕಾರ್ಯಕರ್ತ ಮತ್ತು ರೈತ ಅಂತ ಅಫಿಡವಿಟ್ನಲ್ಲಿ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ತಾರೆ. ಆರಾಮ್ ಡೆಸಿಗ್ನೇಷನ್ ಇದೆ ಅವರಿಗೆ. ಹಾಗಂತ Income Tax ಅಧಿಕಾರಿಗಳಿಗೆಲ್ಲ ಗೊತ್ತಾಗಲ್ವಾ? ನಮ್ಗಿಂತ ಬುದ್ಧಿವಂತರಿದ್ದಾರೆ ಅವರು, ಚೆನ್ನಾಗೇ ಗೊತ್ತು. ಆದರೆ ಕಾನೂನೇ ಆ ರೀತಿ ಇರೋದ್ರಿಂದ ಅವರು ಜಾಸ್ತಿ ಏನು ಮಾಡೋಕ್ಕಾಗಲ್ಲ ಇಲ್ಲಿ. ಸೊ ಈ ರೀತಿ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವೇನು ಹೇಳ್ತೀರಿ? ನಿಮ್ಗೆ ಆಲ್ರೆಡಿ ಗೊತ್ತಾಯಿತು ಎಷ್ಟು ದೊಡ್ಡ ಭ್ರಷ್ಟಾಚಾರ ಅಲ್ಲಿ ನಡೀತಾ ಇದೆ ಅಂತ ನಿಮಗೆ ಗೊತ್ತಾಯಿತು. ರೈತರ ಹೆಸರಲ್ಲಿ ಈ ಕಪ್ಪು ಕೊಳಗಳು ಏನು ಮಾಡ್ತಿದ್ದಾರೆ ಅಂತ ಕೂಡ ನಿಮಗೆ ರಫ್ ಐಡಿಯಾ ಸಿಕ್ತು. ಜೊತೆಗೆ ಅತಿ ದೊಡ್ಡ ರೈತರಿದ್ದಾರೆ, ಶ್ರೀಮಂತ ರೈತರಿದ್ದಾರೆ, ಬಡ ರೈತರು ಮಾತ್ರ ಇಲ್ಲ, ಎಲ್ಲ ರೈತರು ಬಡವರಲ್ಲ ಅನ್ನೋದು ಕೂಡ ನಿಮಗೆ ಗೊತ್ತಾಯಿತು. ಮಧ್ಯಮ ವರ್ಗ, ಸ್ಯಾಲರಿಡ್ ಪೀಪಲ್ ಎಷ್ಟು ಒದ್ದಾಡ್ತಾರೆ, ಒಂದೊಂದು ರೂಪಾಯಿ ಬಾಡಿಗೆ ಎಲ್ಲ ಕಟ್ಕೊಂಡು ಪಿ ಜಿಲಿ ಇದ್ಕೊಂಡು ಎಷ್ಟು ಒದ್ದಾಡ್ತಿರ್ತಾರೆ. ಅವ್ರಿಗೆ ಹಾಕೊಂಡು ಕತ್ತು ಹಿಸುಕು ಬಿಟ್ಟು ಟ್ಯಾಕ್ಸನ್ನು ಇಸ್ಕೊಳ್ಳುತ್ತೆ ಸರ್ಕಾರ. ಅವ್ರ ಸ್ಯಾಲ್ರಿ ಬರೋಕ್ಕಿಂತ ಮುಂಚೆ ಕಟ್ ಮಾಡ್ರಿ ಅಂತ ಕಂಪನಿಗಳಿಗೆ ಹೇಳುತ್ತೆ. ಸೊ ಅವರ ಪರಿಸ್ಥಿತಿ ಏನು ಅಂತ ಕೂಡ ನಿಮಗೆ ಗೊತ್ತಾಯಿತು. ಸೊ ಈಗ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ನಿಮಗೆ ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.